ಮಹಾರಾಷ್ಟ್ರದಲ್ಲಿ ಆಟೋ ಡ್ರೈವರ್ ಮೇಲೆ ದಾಳಿಯನ್ನ ನಡೆಸಲಾಗಿದೆ. ಚಾಲಕನನ್ನ ಥಳಿಸಿದ್ದಾರೆ ಶಿವಸೇನಾ ಕಾರ್ಯಕರ್ತರು. ಮಹಾರಾಷ್ಟ್ರದಲ್ಲಿ ಆಟೋ ಡ್ರೈವರ್ ಮೇಲೆ ದಾಳಿಯನ್ನ ನಡೆಸಲಾಗಿದೆ. ಚಾಲಕನನ್ನ ಥಳಿಸಿದ್ದಾರೆ ಶಿವಸೇನಾ ಕಾರ್ಯಕರ್ತರು. ಪಾಲ್ಗರ್ ನಗರದ ವಿರಾರ್ ರೈಲ್ವೆ ಸ್ಟೇಷನ್ ಬಳಿ ಈ ಕೃತ್ಯ ನಡೆದಿದೆ. ರಸ್ತೆಯಲ್ಲೇ ಕಪಾಳ ಮೋಕ್ಷವನ್ನ ಮಾಡಿ ಗುಂಡಾಗಿರಿಯನ್ನ ತೋರಿಸಿದ್ದಾರೆ. ಮರಾಠಿ ಮಹಾರಾಷ್ಟ್ರದ ಬಗ್ಗೆ ಚಾಲಕ ಅವಹೇಳನಕಾರಿ ಹೇಳಿದ್ದ ಅವಹೇಳನ ಮಾಡಿದ್ದಾರೆಂದು ಕಾರ್ಯಕರ್ತರು ದಾಳಿಯನ್ನು ನಡೆಸಿದ್ದಾರೆ. ಮಹಿಳೆಯಿಂದಲೂ ಕೂಡ ಆಟೋ ಚಾಲಕನ ಮೇಲೆ ದಾಳಿಯನ್ನು ನಡೆಸಿದ್ದಾರೆ. ಕಾಲರ್ ಪಟ್ಟಿ ಹಿಡಿದು ಕ್ಷಮೆ ಕೇಳಿಸಿದ್ದಾರೆ ಕಾರ್ಯಕರ್ತರು. ಮರಾಠಿ ಕುರಿತು ಮಾತಾಡಿದ್ರೆ ಇದೇ ಗತಿ ಎಂದು ಧಮಕಿಯನ್ನ ಕೂಡ ಹಾಕಿದ್ದಾರೆ. ಕೇಸು ದಾಖಲಿಸಿಕೊಳ್ಳಲು ಪೊಲೀಸರು ಕೂಡ ಇದೀಗ ಮೀನಾಮೇಷವನ್ನ ಎಣಿಸ್ತಾ ಇದ್ದಾರೆ. ಮಹಾರಾಷ್ಟ್ರದಲ್ಲಿ ಆಟೋ ಡ್ರೈವರ್ ಮೇಲೆ ದಾಳಿಯನ್ನ ನಡೆಸಲಾಗಿದೆ. ಆಟೋ ಚಾಲಕನ ಮೇಲೆ ಇದೀಗ ಶಿವಸೇನಾ ಕಾರ್ಯಕರ್ತರು ಹೊಡೆದಿದ್ದಾರೆ, ದಾಳಿಯನ್ನು ನಡೆಸಿದ್ದಾರೆ. ಪಾಲ್ಗರ್ ನಗರದ ವಿರಾರ್ ರೈಲ್ವೆ ಸ್ಟೇಷನ್ ಬಳಿ ಈ ಕೃತ್ಯ ನಡೆದಿದೆ. ರಸ್ತೆಯಲ್ಲೇ ಕಪಾಳ ಮೋಕ್ಷವನ್ನ ಮಾಡಿ ಗೂಂಡಾಗಿರಿ ವರ್ತನೆಯನ್ನ ಕೂಡ ತೋರಿದ್ದಾರೆ. ಮರಾಠಿ ಮಹಾರಾಷ್ಟ್ರದ ಬಗ್ಗೆ ಆ ಚಾಲಕ ಏನಿದ್ದ, ಅಂದ್ರೆ ಆಟೋ ಡ್ರೈವರ್ ಏನಿದ್ದ, ಆತ ಅವಹೇಳನಕಾರಿ ಹೇಳಿಕೆಯನ್ನ ನೀಡಿದ್ದ, ಮಾತನಾಡಿದ್ದ, ಅವಹೇಳನಕಾರಿಯಾಗಿ ಮಾತನಾಡಿದ್ದ. ಅದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಶಿವಸೇನಾ ಕಾರ್ಯಕರ್ತರು ಆತನ ಮೇಲೆ ದಾಳಿ ನಡೆಸಿ ಆಕ್ರೋಶವನ್ನ ಕೂಡ ವ್ಯಕ್ತಪಡಿಸಿದ್ದಾರೆ, ಕ್ಷಮೆಯಾಚಿಸಿದ್ದಾರೆ. ನಾವು ಕೂಡ ಯಾವುದೋ ಒಂದು ಸ್ಥಳದಲ್ಲಿ ವಾಸ ಮಾಡ್ತಿದ್ದೀವಿ ಅಂತ ಹೇಳಿದ ಮೇಲೆ ಆ ಸ್ಥಳದ, ಆ ಜಾಗದ ಭಾಷೆಗೆ ಗೌರವವನ್ನ ನೀಡಬೇಕಾಗುತ್ತೆ. ಆದ್ರೆ ಈತ ಮರಾಠಿ ಭಾಷೆಯ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಿದ್ದಾನೆ. ಅದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದೀಗ ಶಿವಸೇನಾ ಕಾರ್ಯಕರ್ತರು ಆತನ ಮೇಲೆ ದಾಳಿ ನಡೆಸಿ ಕ್ಷಮೆಯಾಚಿಸಿದ್ದಾರೆ.